ಇವತ್ತಿನ ದಿವಸ ಪಶುಸಂಗೋಪನೆ ಆಸ್ಪತ್ರೆಗೆ ಬಿದುಳಿ ಪೂಜೆ ಮಾಡಿರ್ತ ಮಾಡಬೇಕಂತ ಎಲ್ಲ ಇಲ್ಲಿ ವೇದಿಕೆ ಮೇಲೆ ಬಂದಿರತಕ್ಕ ಈ ಕುದುಲಿ ಪೂಜೆಗೆ ನಮ್ಮ ಮಾನ್ಯ ಶಾಸಕರಾದ ಸಮೃದ್ಧಿ ಅವರು ಅನುದಾನ ಐವತ್ತು ಲಕ್ಷ ಕೈಗೊಂಡಿರುವುದಕ್ಕೆ ಅವರಿಗೂ ಕೃತಜ್ಞತ ಸಲ್ಲಿಸ್ತಾ ಇವತ್ತಿನ ದಿವಸ ಇಲ್ಲಿ ಈ ವೇದಿಕೆಗೆ ಆಗಮಿಸತಕ್ಕಂತ ನಮ್ಮ ಅಧ್ಯಕ್ಷರಾದ ಕಾಡಲನ ನಾಗರಾಜನ್ ಅವರು ನಮ್ಮ ಮಾಜಿ ಜಿಲ್ಲಾ ಮಾಜಿ ಡಿ ಪಿ ಎಸ್ ಸದಸ್ಯರಾದ ನಮ್ಮ ಡಾಕ್ಟರ್ ಅವರು ಈ ವೇದಿಕೆ ಮೇಲೆ ನಮ್ಮ ಈಗ ತಾನೇ ಆಗಿರ್ತಕ್ಕಂಥ ನಮ್ಮ ಸಿ ಬ್ಯಾಂಕ್ ಸದಸ್ಯರಾಗಿರ್ತಕ್ಕಂಥ ನಮ್ಮ ರಘುಪದನ್ ಅವರು ಹಾಗೂ ನಮ್ಮ ಮಾಜಿ ಜಿಲ್ಲಾ ಪರಿಷತ್ ಸದಸ್ಯ ನಮ್ಮ ಶ್ಯಾಮೇಗೌಡನವರು ನಮ್ಮ ಪ್ರಜಾ ಚಂದ್ರನ್ ಅವರು ಪ್ರಭಾಕರ್ ಅವರು ನಮ್ಮ ನಮ್ಮ ಶೀನವರು ಬೇಟನವರು ನಮ್ಮ ಅವರು ಡೆಕ್ಕನ್ ಶ್ರೀನನ್ನ ಅವರು ಈ ವೇದಿಕೆ ಮೇಲೆ ಎಲ್ಲ ನಮ್ಮ ಅಧ್ಯಕ್ಷರು ಇದಾರೆ ಸದಸ್ಯರು ಇದ್ದಾರೆ ನಮ್ಮ ಅಧ್ಯಕ್ಷರು ಇದ್ರು ನಮ್ಮ ಶಂಕರಣ್ಣ ನಾಗಮಂಗಲ ಸುಮಾರು ಜನ ಇದ್ದಾರೆ ಯಾರು ಅನ್ನ ಅನ್ನತ ಭಾವಿಸಿದ್ರ ಈ ವೇದಿಕೆಗೆ ಈ ಪಕ್ಷಕ್ಕೆ ಬಂದಿರೋ ಪತ್ರಕರ್ತರಿಗೂ ಹೇಳ್ತಾ ಈಗ ತಡವಾಗಿ ಆಗಿರ್ಬೋದು ನಮ್ಮ ಮಾನ್ಯ ಶಾಸಕರು ಅಭಿವೃದ್ಧಿ ಕೆಲಸಗಳು ನಮ್ಮದು ಸರ್ಕಾರ ಇಲ್ಲ ಸರ್ಕಾರ ಇಳಿದರೆ ಇಲ್ಲ ಅವರು ಬಾರಿ ಈಗ ಹೇಳುದು ನಮ್ಮ ಡಾಕ್ಟರ್ ಪ್ರಕಾಶ್ ಅವರು ಅವರ ಪ್ರತಿಯೊಂದು ವಿಧಾನಸೌಧ ಇಲ್ಲಿರ್ಬೋದು ಇರ್ಬೋದು ಧ್ವನಿ ಎತ್ತಿದ್ದಾರೆ ಧ್ವನಿ ಎತ್ತಿದ್ರು ಅನುದಾನ ನಿಧಾನ ಆಗಿರ್ಬೋದು ಆದ್ರೂ ಕೆ ಪಿಲ್ ರೋಡ್ ಗೆ ಒಂದು ಹನ್ನೆರಡು ಕೋಟಿ ಹಾಕಿದ್ದಾರೆ ಸುಮಾರು ತಾಲೂಕಲ್ಲಿ ಅಲ್ಲಲ್ಲಿ ಕಾರ್ಯಕ್ರಮಗಳು ನಡೀತಾ ಇದೆ ಈಗೂ ಇದಕ್ಕೂ ಐವತ್ತು ಐವತ್ತು ಲಕ್ಷ ತಂದಿದ್ದಾರೆ ಅದಕ್ಕೂ ಭಾರಿ ಅಭಿನಂದನೆ ಸಲ್ಲಿಸ್ತೀನಿ ನಮ್ಮ ಶಾಸ್ತ್ರ ಏನಂದ್ರೆ ಅಧಿಕಾರ ಇಲ್ಲಂದ್ರು ಇದೇ ತರ ಹೋಗಿ ಸಿಎಂ ಹತ್ರ ಕೂತ್ಕೊಂಡು ಗ್ರಾಂಟ್ ತಂದು ನಿಮ್ಮ ಮೇಲೆ ವಿಶ್ವಾಸ ಇಟ್ಟು ತಾಲೂಕಿನ ಜನ ಎಲ್ಲ ಭಾರಿ ಅಂತರದಿಂದ ಗೆಲುವು ಕೊಟ್ಟಿದ್ದಾರೆ ನಿಮ್ಗೆ ಆ ಗೆಲುವು ರಾತ್ರಿ ಆಗಲು ಜ್ಞಾಪ್ಯ ಇಟ್ಕೊಂಡು ನಮ್ಮ ಮನವಿ ಅಲ್ಲಿ ಡಿ ಕೆ ಶಿವಕುಮಾರ್ ಇರೋದು ಇರೋದು ಕೂತ್ಕೊಂಡು ನೀನು ಗಲಾಟೆ ಮಾಡಿ ಗ್ರ್ಯಾಂಡ್ ತಂದು ನಮ್ಮ ತಾಲೂಕು ಅಭಿವೃದ್ಧಿ ಮಾಡಬೇಕು ಅಂತ ನಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ ಹೀಗೆ ಈ ನಮ್ಮ ಡೈರಿ ಚುನಾವಣೆ ಬಂದಿದೆ ಈಗ ಡೈರಿ ಚುನಾವಣೆಗೆ ಪೂರ್ವಕ್ಕೆ ನಮ್ಮ ಕಾಡಿನಲ್ಲಿ ನಾಗರಾಜನವರೆಗಿದ್ದಾರೆ ಪಶ್ಚಿಮಕ್ಕೆ ನಮ್ಮ ಶ್ಯಾಮಣ್ಣ ಕೊಟ್ಟಿದ್ದಾರೆ ಈ ಜಾನೇಗೌಡನಿಗೂ ನಮ್ಮ ಬಿ ಎಂ ಸಿ ಹೆಂಕರಾಮಣ್ಣವ್ರಿಗೂ ಇಬ್ರು ಬೇಕು ಅಂತ ಸ್ವಲ್ಪ ಡಿಫ್ರೆನ್ಸ್ ಆಗಿತ್ತು ಆ ಡಿಫ್ರೆನ್ಸ್ಗೆ ನಮ್ಮ ಮುಖಂಡರು ನಾಗರಾಜನ ಇರ್ಬೋದು ನಮ್ಮ ಶಾಸಕರು ಇರ್ಬೋದು ಎಲ್ಲ ಸೇರಿ ಕೂತ್ಕೊಂಡು ಇಬ್ಬರಿಗೂ ಕನ್ವಿನೆನ್ಸ್ ಮಾಡಿ ಒಬ್ಬರೇ ಹಾಕ್ಬೇಕಂತ ಹೇಳಿ ಒಗ್ಗಟ್ಟಿಂದ ಗೆದ್ಕೊಂಡು ಬರಬೇಕಂತ ಚುನಾವಣೆಗೆ ನಾಲ್ಕೈದು ಜನ ಉಸ್ತುವಾರಿ ಕೊಟ್ಟಿದ್ದಾರೆ ಆ ಉಸ್ತುವಾರಿ ತಕ್ಕಂತೆ ನಾವೇ ಉಸ್ತುವಾರಿ ಜನ ಓಡಾಡಿದ್ರೆ ಆಗಲ್ಲ ಇಲ್ಲಿ ಸೇರಿಸಕ್ಕಂತ ನಮ್ಮ ಪಕ್ಷ ಕಟ್ಟಿರ್ತಕ್ಕಂಥ ಬೆಳೆಸಿದ್ದಾರೆ ಯಾರೋ ನಮ್ಮ ಆಲಮುರುಷನ ಆ ಪಕ್ಷ ನಾವೆಲ್ಲರೂ ಸೇರಿ ಉಳಿಸ್ಕೊಂಡು ಹೋಗ್ಬೇಕು ಅಂತ ಎಲ್ರಿಗೂ ಮನವಿ ಮಾಡ್ತಾ ಇದ್ದೀನಿ ಈ ಚುನಾವಣೆಗೆ ಉಸ್ತುವಾರಿ ಏನ್ ತಗೊಂಡಿದ್ದಾರೋ ರಾತ್ರಿ ಡೆಲಿಗೇಷನ್ ಅವ್ರ ಹತ್ರ ಓಡಾಡಿ ಎರಡು ಕಡೆ ಗೆಲ್ಲಿಸ್ಕೊಂಡು ಬರ್ಬೇಕಂತ ನಿಮ್ಮೆಲ್ಲರ ಮುಖಾಂತರ ಈ ಪತ್ರಕರ್ತರ ಮುಖಾಂತರ ನನ್ನ ಅಭಿನಂದನೆ ಸಲ್ಲಿಸ್ತೀನಿ ಸ್ವಾಗತ ಈಗ ನಮ್ಮ ಎಸಿನಲ್ಲಿ ದುರ್ವೀಣರಾಗಿರ್ತಕ್ಕಂಥ ಬಿ ವಿ ಅವರು ಮಾತಾಡ್ತಾರೆ